ಸೊ ನಿಮ್ಗೆ ಇವಾಗ ಕಾಟೇರ ಫಿಲ್ಮ್ ಸಖತ್ ಹಿಟ್ ಆಗಿದೆ. ಸೊ darshan ಸರ್ ಬಗ್ಗೆ ಏನು ಹೇಳ್ತೀರಾ?
ನೀವು ನಂಬ್ತೀರಲ್ಲೋ ಗೊತ್ತಿಲ್ಲ, ಕಾಟೇರ ಸಿನಿಮಾ ರಿಲೀಸ್ ಆದಾಗ ನಾನು ಅಂದರೆ ಮಂಗಳೂರಲ್ಲಿ ಇರಲಿಲ್ಲ, ನಾನು ಸ್ವಲ್ಪ ದೂರ ಏನೋ ಪೂಜೆ ಎಲ್ಲ ಇತ್ತು ಅವತ್ತೇ. ಅಂದರೆ ಮಂಗಳೂರಲ್ಲಿ ನಿಮ್ಗೆ ಗೊತ್ತಲ್ವ, ಮಂಗಳೂರಲ್ಲಿ ಸಿನಿಮಾ ಹಿಟ್ಟು ಅಂದರೆ ಇಡೀ ಎಲ್ಲ ಕಡೆ ಹಿಟ್ಟು ಅಂತ ಒಂದು ಪದ್ಧತಿ ಇದೆ.
ಹೌದು ಹೌದು.
ನಾನೇನು ಮಾಡಿದೆ, ಟಿಕೆಟ್ ಬುಕ್ ಮಾಡಿರಲಿಲ್ಲ, ಅಂದರೆ ಸಿಗ್ಬೋದು, ಹೋದಾಗ ಸಿಗ್ಬೋದು ಅಂತ. ನಾನು ಸಂಜೆ ಹೊತ್ತು ಬರ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಎಲ್ಲ ಆರೆಂಜ್ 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 ಇದೆ ಮಂಗಳೂರಲ್ಲೂ, ನೀವು ನಂಬಲ್ಲ.
ಓಕೆ.
ನನಗೆ ಅಂದ್ರೆ ಈ ಕೆಳಗಡೆ ನೋಡಿದ್ರೆ ಸಿನಿಮಾ ಮಜಾ ಅನ್ಸಲ್ಲ, ನನಗೆ ಮೇಲ್ಗಡೆನೇ ಬೇಕು.
ಹ್ಮ್ ಹ್ಮ್
ನಾನು ಅಂದ್ರೆ ಥಿಯೇಟರ್ ಅವ್ರು ನಮ್ಮ ಭಾರತ್ ಸಿನಿಮಾಸ್ ಅಂತ ತುಂಬಾ ಕ್ಲೋಸ್ ಅವರು.
ಹ್ಮ್ ಹ್ಮ್
ನಾನು ಫೋನ್ ಮಾಡಿದವ್ರು ಹೇಳಿದ್ರು, ಈಗ ಹೇಳಿದ್ರೆ ಆಗುತ್ತಾ, ಟಿಕೆಟ್ ಸಿಗಲ್ಲ, ಸ್ವಲ್ಪ ನೀವು ಕೆಳಗಡೆನೆ ಕೊಡ್ಬೇಕಾಗುತ್ತೆ ಅಂತ.
ಹ್ಮ್.
ನಾನು ಫೋನ್ ಮಾಡಿ ಸ್ವಲ್ಪ ಹೊತ್ತಿಗೆ ಯಾರೋ ಬುಕ್ ಮಾಡಿದ್ರೆ ಏನೋ ಆಟೋಮೆಟಿಕ್ಲಿ ಅದು ಲಾಕ್ ಮಾಡಿದ್ರೆ ಅನ್ಲಾಕ್ ಆಗಿದೆ.
ಓಕೆ
ಫೋನ್ ಮಾಡಿದ್ರು, 4 ಟಿಕೆಟ್ ಇದೆ ಬೇಕಾ ಅಂತ, ಟಕ್ಕದ ಬುಕ್ ಮಾಡಿ ಅಂದ್ರೆ ಫಸ್ಟ್ ಡೇನೆ ಟಿಕೆಟ್ ಸಿಕ್ತು ನನಗೆ.
ಓಕೆ.
ಮಂಗಳೂರಲ್ಲಿ ಅಂದ್ರೆ ನಾನು ಪರಿಚಯ ಇರೋದ್ರಿಂದಾಗಿ ಸಿನಿಮಾ ನೋಡ್ತಾ ಇದ್ದೆ. ಬಟ್ ನಾನು ಎಷ್ಟು ವಿಸಿಲ್ ಹಾಕಿದ್ದೀನಿ. ಅದರಲ್ಲೂ ಒಂದು ಸೀನ್ ಇದೆ, darshan ಸರ್ ಬರೋದು, ಮಚ್ಚಿಂಗ್ ಇಟ್ಕೊಂಡು ಜೈಲಿಂದ ರಿಲೀಸ್ ಆಗಿ ಬರೋದು, ಅದಕ್ಕೆ ಲಿಟ್ರಲಿ ನಾನು ವಿಸಿಲ್ ಹೊಡಿತಾ ಇದ್ದೆ, ಲಿಟ್ರಲಿ ವಿಸಿಲ್ ಹೊಡಿತಾ ಇದ್ದೆ.
ಹೌದು. ಹಾಂ, ಹೌದು ಹೌದು. ಓಕೆ
ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಬ್ರೋ ಸ್ವಲ್ಪ ಕಂಟ್ರೋಲ್ ಮಾಡ್ಕೋ ಅಂತ.
ಓಕೆ.
ಬಟ್ ಲಿಟ್ರಲಿ ನಾನು ಹೇಳ್ಬೇಕು ಅಂತಂದ್ರೆ ರೀಸೆಂಟ್ ಟೈಮಲ್ಲಿ darshan ಸರ್ ಮಾತ್ರ ಸಿನಿಮಾ, ಯಾವುದೇ ಸಿನಿಮಾ ತಗೊಂಡ್ರು ರೀಸೆಂಟ್ ಟೈಮಲ್ಲಿ ಅಷ್ಟು ಎಂಜಾಯ್ ಮಾಡಿದಂತಹ ಸಿನಿಮಾ ಒಂದ್ 2-3 ಅಷ್ಟೇ ಇರ್ಬೋದು ಅಂತ ಹೇಳ್ತೀನಿ ನಾನು.
ಹ್ಮ್.
ಅಂದ್ರೆ ನೀವೇ ಒಂದು ನಿಮ್ಮನ್ನ ಕಳ್ಕೊಂಡು ಆ ಒಂದು ಪಾತ್ರ ಕನೆಕ್ಟ್ ಆಗಿ ಸಿನಿಮಾ ನೋಡ್ತೀರಲ್ವಾ, ಅದು ಕಾಟೇರ.
ಹೌದು
ಅದ್ರಲ್ಲಿ ಎಲ್ಲಾನು ಇತ್ತು. ಒಂದ್ ರೀತಿನಲ್ಲಿ ಸ್ವಾಗ್ ಇತ್ತು, ಒಂದ್ ರೀತಿನಲ್ಲಿ ಮಾಸ್ ಇತ್ತು, ಒಂದ್ ರೀತಿನಲ್ಲಿ ಇಮೋಷನ್ಸ್ ಇತ್ತು.
ಹೌದು.
ಅಂಡ್ ಇನ್ನೊಂದ್ ಕಡೆ ಡಿ ಬಾಸ್ ಅವರು ಅವರ ಅಕ್ಕ ಯಾರು ಶ್ರುತಿ ಮೇಡಮ್ ಅವರು ಇನ್ಸಿಡೆಂಟ್ ಆಗಿರುತ್ತೆ, ಅಲ್ಲಿ ಪಂಚಾಯತಿ ನಡೀತಾ ಇರುತ್ತೆ, ಅಲ್ಲಿ ಬಂದು ಅವರೊಂದು ಕಿಕ್ ಕೊಡ್ತಾರೆ ಗೊತ್ತಾ, ಒದಿತಾರೆ ಒಬ್ಬನಿಗೆ, ಅದು ಹೆಂಗಾಗುತ್ತೆ ಓ ಅಂತ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾಂ.
So hats off to Darshan sir, ಅದ್ರ ಜೊತೆಗೆ hats off to Tarun Sudhir sir, because ಆ ಪಲ್ಸ್ನ ಹಿಡ್ಕೊಂಡಿದ್ದಾರೆ.
ಹ್ಮ್.
darshan ಸರ್ನ ಹೆಂಗ್ ನೋಡ್ಬೇಕು ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಅವ್ರಿಗೆ ಡೆಫಿನೆಟ್ಲಿ ಗೊತ್ತಿದೆ ಅಂತ ಅನ್ಕೋತೀನಿ, because ಆ ಗ್ಯಾಪಲ್ಲಿ ಹೊಡೆದಿದ್ದಾರೆ. ಅಂಡ್ ಇನ್ನೊಂದು ಬಾವಿಲ್ ಫೈಟ್ ಇದೆ ಅಲ್ವಾ, ಅದು ತುಂಬಾ ಅಮೇಸಿಂಗ್ ಸಿನಿಮಾ. ಅಂಡ್ ನಾನು ನೋಡಿರೋದು 10 ಗಂಟೆ ಶೋ, ಮುಗಿಬೇಕಾದ್ರೆ 1 ಗಂಟೆ 1:30 ಏನೋ ಆಗಿದೆ.
ಓ.
ಆ ನೈಟಲ್ಲೂ ನಾವು ಇಷ್ಟು ಎಂಜಾಯ್ ಮಾಡ್ತೀವಿ ಅಂತಂದ್ರೆ it's one of the best cinema.
Hmm. Sir, ಇವಾಗ ಯಾವ್ದಾದ್ರು ದೊಡ್ಡ ಸ್ಟಾರ್ಸ್ಗಳು ಆ್ಯಕ್ಟ್ ಮಾಡಿರೋದು ನೀವು ನೋಡಿರ್ತೀರ, ಅಯ್ಯೋ ಈ ಪಾತ್ರ ನಾನು ಮಾಡಬೇಕಾಗಿತ್ತು, ಛೆ ನನಗೆ ಸಿಗಬೇಕಾಗಿತ್ತು, ಅಟ್ಲೀಸ್ಟ್ ಮುಂದೆನಾದ್ರೂ ಸಿಗಲಿ ಅಂತ ಅನ್ಕೊಂಡಿರ್ತಾರೆ. ಸೊ ಯಾವ ಸ್ಟಾರ್ದು ಯಾವ ಮೂವಿ ನೋಡಿದ್ರಿ ಆ ಥರ ಅನಿಸ್ತು?
ನನಗೆ ನಾನು ಹಿಂದೆನೂ ಹೇಳಿದ್ದೀನಿ, ಸುದೀಪ್ ಸರ್ದು ಈಗ ಸಿನಿಮಾ ನೋಡಿದಾಗ ಅಂದ್ರೆ ಈಗ ನಮ್ಗೆ ಸ್ವಲ್ಪ ಟೆಕ್ನಾಲಜಿ ಗೊತ್ತು ಹೆಂಗ್ ಮಾಡಿದ್ದಾರೆ ಅಂತ, ಈಗ ಸ್ವಲ್ಪ ಅರ್ಥ ಆಗುತ್ತೆ ಹೆಂಗ್ ಮಾಡಿರ್ಬೋದು ಅವರು, ಅಂದ್ರೆ ಆ ಟೆಕ್ನಾಲಜಿ ಹೆಂಗ್ ಇದ್ದಿರ್ಬೋದು ಅಂತ.
ಹ್ಮ್. ಹೌದು. ಹ್ಮ್ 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 ಹ್ಮ್.
ಆ ಕಾಲದಲ್ಲಿ ನೊಣದ ಜೊತೆ ಹೆಂಗ್ ಗುರುತಿಸಿದ್ರೆ ಯಾಕೆ ಮಾಡ್ತಾರೆ ಇವರು.
ಹೌದು.
ಆಮೇಲೆ ಮತ್ತೆ ನಮ್ಗೆ ಆ ಮೇಕಿಂಗ್ ವಿಡಿಯೋಸ್ ಎಲ್ಲ ನೋಡಿದಾಗ, ಬಟ್ ಅಲ್ಲಿ ನೊಣ ಇಲ್ಲ, ನೊಣನ ಅವರು ಇಮ್ಯಾಜಿನ್ ಮಾಡ್ಕೊಂಡು ಆಕ್ಟ್ ಮಾಡಬೇಕು.
ಹ್ಮ್. ಹಾಂ. ಹ್ಮ್ ಹ್ಮ್.
ಸೊ ಅದೆಲ್ಲ ಸಖತ್ ಚಾಲೆಂಜಿಂಗ್. ಅಲ್ಲೇ ನಾನು ಅವರ ನಿಜವಾದ ಒಂದು ರೀತಿಯಲ್ಲಿ ಅವ್ರನ್ನ ಅಡ್ಮೈರ್ ಮಾಡೋದಕ್ಕೆ ಶುರು ಮಾಡಿದ್ದು. ಸೊ ಈ ತರ ಆಕ್ಟ್ ಮಾಡಬೇಕು ಗುರು ಯಾವಾಗಾದ್ರೂ ಫ್ಯೂಚರ್ ಅಲ್ಲಿ ಅಂತ. ಆ ಒಂದು ಪಾತ್ರ ಬಹುಶಃ ಅದರ 10% ನಮ್ಮಿಂದ ಆಗಲ್ಲ.
ಪಾರ್ಟ್ 2 ಬಂದರೆ ನಿಮ್ಗೆ ಸಿಕ್ಕರೆ ಆ್ಯಕ್ಟ್ ಮಾಡ್ತೀರಾ ಸರ್?
ಸರ್, ಸಿಕ್ಕರೆ ಇಲ್ಲ, ನಾನು ಪಾರ್ಟ್ 2 ಬಂದ್ರು ಸುದೀಪ್ ಸರ್ ಅದನ್ನ ಮಾಡ್ಬೇಕು ಅಂತ ಬಯಸ್ತೀನಿ. Because ಅವ್ರ ಆ ಒಂದು ರೋಲ್ನ ಯಾರು ರಿಪ್ಲೇಸ್ ಮಾಡೋಕ್ಕಾಗಲ್ಲ.
ಅದು ಸುದೀಪ್ ಸರ್ ಬಗ್ಗೆ ಮಾತಾಡ್ತೀರಾ, ಅವ್ರು ಸ್ಟೈಲಿಶ್ ಐಕಾನ್ ಅಂತಾನೆ ಹೇಳ್ಬೋದು ನಮ್ಮ ಇಂಡಸ್ಟ್ರೀಲಿ. ಸೊ ಅವರು ಸ್ಟೈಲ್ ಬಗ್ಗೆ ನೀವು ಏನು ಹೇಳ್ತೀರಾ?
ನೀವು ಹೇಳ್ತಿರಲ್ಲ, ನಂಬ್ತಿರಲ್ವೋ ಗೊತ್ತಿಲ್ಲ, ಅವ್ರು ಪ್ರತಿ ವಾರ ಬಿಗ್ ಬಾಸ್ ಅಲ್ಲಿ ಬರ್ತಾರೆ ಗೊತ್ತಾ?
ಹೌದು ಹೌದು
ಅವ್ರದ್ದೊಂದು ಲುಕ್ಕು ಅಂತ ಒಂದು ಫೋಟೋ ಬರುತ್ತೆ ಪೇಜಲ್ಲಿ, ಕಲರ್ಸ್ ಕನ್ನಡ ಪೇಜಲ್ಲಿ.
ಹೌದು ಹೌದು.
ನಾನು ಅದನ್ನ ತೆಗೆದು ನನ್ನೊಬ್ರು ಡಿಸೈನ್ ಅವ್ರಿಗೆ ಕಳಿಸ್ತೀನಿ, ಬ್ರೋ ಈ ತರ ಒಂದು ನಂಗೆ ಇದ್ರೆ ತರಿಸ್ಕೊಡಿ, ಇಲ್ಲ ಮಾಡ್ಕೊಡಿ ಅಂತ.
ಹೌದು.
ಅದು ಒಂದು ರೀತಿನಲ್ಲಿ ಅದು ಅವರೇ ಹೇಳಿ ಮಾಡಿಸ್ತಾರೋ ಅವ್ರ ಡಿಸೈನ್ ನನಗೆ ಗೊತ್ತಿಲ್ಲ, ಅದು ಸಿಗದೇ ಇಲ್ಲ ಎಲ್ಲೋ.
ಹೌದು
ಅವ್ರು ಕೆಲವು ಪ್ಯಾಂಟ್ಗಳೆಲ್ಲ ಹಾಕ್ತಾರೆ, ಹುಡುಕಿದ್ರು ಸಿಗಲ್ಲ ಎಲ್ಲೋ.
ಹೌದು.
ಸೊ ಸ್ಟೈಲ್ಗೆ ಅವರೇ ಐಕನ್. ನಾವು ಇಲ್ಲ, ನಾವು ಒಪ್ಕೊಳ್ಳೇಬೇಕು. ನಾನು ತುಂಬಾ ಅವ್ರನ್ನ ಫಾಲೋ ಮಾಡ್ತೀನಿ. ಅಂತಂದ್ರೆ ಅವ್ರು ಹಾಕೋ ಬಟ್ಟೆ ಆ ಥರ ಎಲ್ಲಾದ್ರೂ ಸಿಗುತ್ತಾ ಎಲ್ಲ ಹುಡುಕ್ತೀವಿ ನಾವು.